ನಮಸ್ಕಾರ ಸ್ನೇಹಿತರೆ, ಡುಕಾಟಿ ಮಲ್ಟಿಸ್ಟ್ರಾಡಾ ಟ್ರಾವೆಲ್ ಸೀರೀಸ್ದು ಮೊದಲನೇ ವ್ಲಾಗ್ಗೆ ಸ್ವಾಗತ. ನನ್ನ favourite mountain pass Grossglockner high alpine ರೋಡ್ಗೆ ಹೋಗ್ತೀನಿ. ಆ ಜರ್ನಿ ಹೇಗಿರುತ್ತೆ ಅಂತ ನೋಡಿ.
ಆಲ್ಮೋಸ್ಟ್ ಆಸ್ಟ್ರಿಯಾ ಬಾರ್ಡರ್ ಹತ್ರ ಇದ್ದೀವಿ ಇವಾಗ. ಇವಾಗ time eleven fifty one. Starting point of the Grossglockner Hochalpenstrasse ಇನ್ನು ಒನ್ ಅವರ್ ಇದೆ. ಇಲ್ಲಿಂದ ಹೊರಡೋಣ ಬನ್ನಿ. ಏನ್ ಎಂತ ವ್ಯೂಸ್ ನೋಡಿ, ಒಳ್ಳೆ ಸನ್ನಿ ಡೇ ಇದೆ. ಸಾಯಂಕಾಲಕ್ಕೆ ರೈನ್ ಪ್ರಿಡಿಕ್ಷನ್ ಇದೆ, ಸೊ ಅದಕ್ಕೆ ಸ್ವಲ್ಪ ಬೇಗನೆ ಹೊರಟಿದ್ದೀನಿ. ಮೌಂಟೇನ್ಸ್ ಮಧ್ಯ ಫುಲ್ಲು ಪೀಸ್ ನೋಡಿ. ಅವರೇ ಜಿ ಪಿ ಎಸ್ ಕೊಟ್ಬಿಟ್ಟಿದ್ದಾರೆ. ಕನ್ಸೋಲ್ ಅಲ್ಲೇ ಇಷ್ಟು ದೊಡ್ಡ ಡಿಸ್ಪ್ಲೇ ಇದೆ. ಕಂಪ್ಲೀಟ್ ಕಾರ್ ಕಾರ್ ತರಾನೇ ಇದು. ಇದು ಗಾರ್ಮಿನ್ G P S device, Ducati branding ಇದೆ. ಅದ್ರ ಜೊತೆಗೆ ಎಲ್ಲ ಎಲ್ಲ ತೋರಿಸುತ್ತೆ ನೋಡಿ. ಹಿಂಗೆ ಫ್ಯೂಲ್ ಸ್ಟೇಷನ್ಸ್ ಎಲ್ಲಿದೆ, ತಿನ್ನಕ್ಕೆ ಎಲ್ಲಿ ಸ್ಟಾಪ್, ಸೊ ಈ ತರ ಎಲ್ಲ ಇನ್ಫಾರ್ಮೇಶನ್ ತೋರಿಸುತ್ತೆ ಅಲಾಂಗ್ ವಿತ್ the map. ಏನ್ ಇಂಟರ್ನೆಟ್ ಬೇಕಿಲ್ಲ, ಏನು ಬೇಕಿಲ್ಲ. ಈ ಗಾಡಿ ಜೊತೆಗೆ ಟೆಸ್ಟಿಂಗ್ ಟೈಮಲ್ಲಿ ಇವರೇ ಕೊಟ್ಟಿರೋದು. ಅದರಲ್ಲೇ ಟ್ರ್ಯಾಕು ಮಾಡ್ಕೋಬಹುದು, ಆಮೇಲೆ ಅವ್ರಿಗೆ ಡೇಟಾನು ಸಿಗುತ್ತೆ ಅಂತ. ದಟ್ಟವಾದ ಬೆಟ್ಟಗಳ ಮಧ್ಯೆ ಪ್ರಕೃತಿಯ ಒಡನೆ ಇಂಥ ಸುಂದರವಾದ ತಿರುವುಳ್ಳ ರಸ್ತೆಗಳಲ್ಲಿ ನಾವು ಪ್ರಯಾಣ ಮಾಡುತ್ತಿದ್ದರೆ ಅದೆಂಥ ಅದ್ಭುತ.
ಯಾವ ಅವನಿಗೆ ಅರ್ಥವಾಗುತ್ತದು?
ಹ್ಯಾಂಡ್ಲಿಂಗ್ ಕೇಪಬಿಲಿಟೀಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಓಹೋ, ಎಲ್ಲೋ ದಾರಿ ಕಳ್ದೋದ ಸ್ವಲ್ಪ. ಕರುಸ್ ಮಜಾ ಇದೆ ಮಜಾ ಇದೆ ಅಂತ ರೂಟೇ ಮರ್ತ್ಬಿಟ್ಟಿದ್ದೀನಿ ನೋಡಿ. <laughs> ಜಾಗದ ಹೆಸರು ಲೋಫರ್ ಅಂತೆ. ಒಳ್ಳೆ ಸರಿ ಹೋಯ್ತು. <laughs>
Excuse me.
Mountain roads ಹೆಂಗಿದೆ ನೋಡಿ ಸ್ನೇಹಿತರೆ. ಅದಕ್ಕೆ ಜರ್ಮನ್ ಅಲ್ಲೇ ಇವರು ಡಾಯ್ಚ್ ಆಲ್ಪನ್ ಸ್ಟ್ರಾಸಾ ಅಂತಾನೆ ಇಟ್ಬಿಟ್ಟಿದ್ದಾರೆ. ಅಂದ್ರೆ ಜರ್ಮನ್ ಆಲ್ಪೈನ್ ರೋಡ್ಸ್ ಅಂತ. ಇದೇ ತರ ರೊಮ್ಯಾಂಟಿಕ್ ಸ್ಟ್ರಾಸಾ ಅಂತಾನೂ ಇದೆ, ರೊಮ್ಯಾಂಟಿಕ್ ರೋಡ್ ಅಂತ. ಅದು ಇನ್ನೊಂದ್ಸಲಿ ನಿಮ್ಗೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಯಾವಾಗಾದ್ರೂ ತೋರಿಸ್ತೀನಿ. ಪೆಟ್ರೋಲ್ ಗಾಡಿ ಏನ್ ಹೋಗ್ತಾ ಇದೆ, ಸ್ವಲ್ಪ ಸ್ಲೋ ಸ್ಲೋ ಡೌನ್ ಮಾಡ್ತಾ ಇದೆ ಟ್ರಾಫಿಕ್. ಬೆಟ್ಟದ ಮಧ್ಯ ಒಬ್ನೇ ರೋಡಲ್ಲೇ ಪೀಸಾಗಿ ಹೋಗ್ಬೋದಾಗಿತ್ತು ಫಾಸ್ಟ್ ಆಗಿ ಸ್ವಲ್ಪ. <laughs> ಇನ್ನೇನ್ ಬಾರ್ಡರ್ ದಾಟ್ತೀವಿ, very close to the border. ಇಲ್ಲಿ ಜಿ ಪಿ ಎಸ್ ಅಲ್ಲಿ ಕಾಣಿಸ್ತಿದ್ಯೋ ಅಲ್ವೋ ನಿಮಗೆ ಗೊತ್ತಿಲ್ಲ. ಓಕೆ, ಈ ಟನಲ್ ಒಳಗೇನೆ ದಾಟ್ಬಿಡ್ತೀವಿ ಆಸ್ಟ್ರಿಯಾನ. ಈಗ ಕ್ಲಿಯರ್ ಆಗಿ ಕಾಣ್ತಿರ್ಬೇಕು ನೋಡಿ ನಿಮ್ಗೆ ಮ್ಯಾಪಲ್ಲೇ. ಆಲ್ಮೋಸ್ಟ್ ದಾಟ್ತಾ ಇದೀವಿ. ಓ ಸದ್ಯ ಗುರು ಸೈಡ್ಗೆ ಹಾಕ್ದ. ಹಾ ನೋಡಿ ಇಲ್ಲಿದೆ ನೋಡಿ, ರಿಪಬ್ಲಿಕ್ ಆಸ್ಟರೈಶ್ ಬಾರ್ಡರ್ ದಾಟಿದೀವಿ. ಬಾರ್ಡರ್ ದಾಟಿದ ತಕ್ಷಣನೇ ಇವ್ರ ಬ್ರ್ಯಾಂಡ್ ಪೆಟ್ರೋಲ್ ಸ್ಟೇಷನ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಚೇಂಜ್ ಆಗುತ್ತೆ ಸ್ವಲ್ಪ ಸ್ಪೀಡ್ ಲಿಮಿಟ್ಸು. ಸೊ ಅದೇ ಬೋರ್ಡ್ ಹಾಕಿದ್ದಾರೆ. ಸೊ ಇಲ್ಲೂ ಹಾಕಿದ್ದಾರೆ ನೋಡಿ, ವಿನೇಟೆ ತಗೋಬೇಕು ಅಂತ. ನಾನು ಅದನ್ನ ಆನ್ಲೈನೇ ತಗೊಂಡಿದ್ದೀನಿ, ಆಕ್ಟಿವೇಟ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಈಗ ಏನ್ ತೊಂದರೆ ಇಲ್ಲ, ನಥಿಂಗ್ ಸ್ಟಾಪಿಂಗ್. ಬರೀ ಈ ತರ ಸ್ಲೋ ಕಾರ್ಗಳೇ ಸ್ಟಾಪ್ ಮಾಡ್ಬೇಕಷ್ಟೇ. ಈಗ ನೋಡಿ, ಅಡ್ಯಾಪ್ಟಿವ್ ಕ್ರೂಸ್ ಕಂಟ್ರೋಲ್ ಹಾಕಿದ್ದೀನಿ, ಏಯ್ಟಿ ಟೂ ಸೆಟ್ ಮಾಡಿದ್ದೀನಿ. ಸೊ ಮುಂದಿನ ಕಾರ್ ಡಿಸ್ಟೆನ್ಸ್ ತಕ್ಕಂಗೆ ಈಗ ನೋಡಿ, ಇನ್ನೂ ಬೇಕಿದ್ರೆ ಏಯ್ಟಿ ನೈಂಟಿ ಸೆಟ್ ಮಾಡ್ತೀನಿ. ಅಂದರೂ ಅಲ್ಲಿಗೆ ಹೋಗೋ ತನಕ ಅಡ್ಯಾಪ್ಟಿವ್ ಕ್ರೂಸ್ ಕಂಟ್ರೋಲ್ ಆನ್ ಇರೋದ್ರಿಂದ ಅಡ್ಜಸ್ಟ್ ಮಾಡಿಕೊಂಡು, ರೇಡಾರ್ ಇತ್ತಲ್ಲ ಮುಂದೆ, ಅದನ್ನ ನೋಡಿಕೊಂಡು ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು. ಏನು ಕಾರ್ಗಳಲ್ಲಿರೋ ಟೆಕ್ನಾಲಜಿ ಏನು ಇಪ್ಪತ್ತೈದು ಲಕ್ಷ ಸುಮ್ಮನೆನಾ? <laughs> ಪೀಸಾಗಿ ಹೋಗ್ಬೋದು. ಈ ಕೈ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ನೋಡಿ. ಬ್ರೇಕ್ ಹಾಕೊಳ್ತಾ ಇದೆ ಅದೇ.
ನಾವು ಮ್ಯೂನಿಕ್ ಇಂದ ಹೊರಟು ಬರೋದ್ರಿಂದ ಗ್ರೋಸ್ ಗ್ಲಾಕ್ನರ್ಗೆ ಹೋಗೋಷ್ಟ್ರಲ್ಲೇ ಈ ತರ ಎಷ್ಟೊಂದು ಮೌಂಟೇನ್ ರೂಟ್ಸ್ ಕಾಣಿಸುತ್ತೆ. ನಾನು ಡೈರೆಕ್ಟ್ ಆಗಿ ಗ್ರೋಸ್ ಗ್ಲಾಕ್ನರ್ ಅಲ್ಲೇ ಆನ್ ಮಾಡೋಣ ಕ್ಯಾಮ್ರಾ ಅಂತ ಅನ್ಕೊಂಡಿದ್ದೆ ಅವಾಗಿಂದ, ಬಟ್ ನೀವೇ ನೋಡ್ತಾ ಇರಂಗೆ ಎಷ್ಟೊಂದು ಇಲ್ಲೇ ತೋರಿಸ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಪೆಟ್ರೋಲ್ ಕುಡಿತಾ ಇದೆ, ನೋಡ್ತಾ ಇದ್ದೀರಾ. ಇದಾಗಲೇ ಎರಡನೇ ಸಲ ಹಾಕಿಸ್ತಾ ಇರೋದು. ಸಿಕ್ಕಾಪಟ್ಟೆ ಇತ್ತು ಅಂತ ಹಿಂಗೆ ಗ್ಯಾಸ್ ಸ್ಟೇಷನ್ ಅಲ್ಲಿ ನಿಂತ್ಕೊಂಡು ಕೋಲ್ಡ್ ಕಾಫಿ ಕುಡಿತಾ ಇದ್ದೀನಿ. ಸ್ವಾಗತ ಸುಸ್ವಾಗತ ಗ್ರೋಸ್ ಗ್ಲಾಕ್ನರ್ ಹಾಕ್ ಆಲ್ಪನ್ ಸ್ಟ್ರಾಸಾಗೆ ಸುಸ್ವಾಗತ. ಮೌಂಟೇನ್ಸ್ ಸ್ಟಾರ್ಟ್ ಆಗಿದೆ, ಅದ್ರ ಮೇಲ್ಗಡೆನೆ ಹೋಗೋದು ನಾವು. ಸೊ ಗ್ರೋಸ್ ಗ್ಲಾಕ್ನರ್ ಹಾಕ್ ಆಲ್ಪನ್ ಸ್ಟ್ರಾಸಾ ಅಂತಂದ್ರೆ ಗ್ರೋಸ್ ಗ್ಲಾಕ್ನರ್ ಒಂದು ಊರ ಹೆಸರು, ಹಾಕ್ ಆಲ್ಪನ್ ಅಂತಂದ್ರೆ ಹೈ ಆಲ್ಪಲ್ಲೇ, ಆಮೇಲೆ ಸ್ಟ್ರಾಸಾ ಅಂದ್ರೆ road. So high alpine road ಇದು, ಆಸ್ಟ್ರಿಯಲ್ಲೇ ಹೈಯೆಸ್ಟ್ ಆಲ್ಪೈನ್ ರೋಡ್ ಇದು. ಸೊ ಲಾಸ್ಟ್ ವ್ಲಾಗಲ್ಲೇ ನೀವು ಲೂನರ್ಜಿ ಮತ್ತೆ ಸಿಲ್ವರೆಟಾ ಹಾಕ್ ಆಲ್ಪನ್ ಸ್ಟ್ರಾಸಾ ನೋಡಿದ್ರಿ. ಸೊ ಅದಕ್ಕಿಂತ ಹೈಟಲ್ಲಿದೆ ಇದು. ಬೈಕರ್ಸ್ ನೋಡಿ ಎಷ್ಟು ಜನ, ಬೈಕರ್ಸ್ಗೆ ಒಂಥರ ಪ್ಯಾರಡೈಸ್ ಇದು. ಒಂದು ಯೂಟ್ಯೂಬಲ್ಲಿ ಒಂದು ವಿಡಿಯೋ ಇದೆ, ಸಿಂಫನಿಗೆ, ಮ್ಯೂಸಿಕ್ದು ಸಿಂಫನಿಗೆ ರೆಫರ್ ಮಾಡ್ತಾರೆ ಈ ಕರ್ವ್ಸ್ನ. ರೋಡ್ಸ್ ಹಂಗಿದೆ, ಇನ್ನೇನು ಹೇಳ್ತಾರೆ ಹೇಳಿ. ಹತ್ತಕ್ಕೆ ಸ್ಟಾರ್ಟ್ ಮಾಡಿದೀವಿ. ಆಲ್ರೆಡಿ ಈ ಥರ ಗ್ಯಾಲರೀಸ್ ಎಲ್ಲ ಬರ್ತಾ ಇದೆ ನೋಡಿ. ಇನ್ನೂ ಟೋಲ್ ಬೂತ್ ಬಂದಿಲ್ಲ. ಲಾಸ್ಟ್ ಟೈಮ್ ನಾನು ಹೋದಾಗ ಮೇಲ್ಗಡೆ ಫುಲ್ಲು ಕ್ಲೌಡಿ ಆಗೋಗಿತ್ತು. ಈ ಸಲ ಮೋಸ್ಟ್ಲಿ ಏನು ಕ್ಲೌಡ್ ಇಲ್ಲ, ವೆದರ್ ಚೆನ್ನಾಗಿದೆ ಅಂತ ಅನ್ಕೊಂಡಿದ್ದೀನಿ. ನೋಡ್ ನೋಡ್ತಾ ಇರ್ಬೋದು, ಅಲ್ಲೂ ಹಂಗೆ ಕಾಣಿಸ್ತಾ ಇದೆ. ನೋಡೋಣ ಬನ್ನಿ, hope for the best. Toll ಬಂತು. ಲಾಸ್ಟ್ ಟೈಮ್ ಎಷ್ಟೋ ಫಾರ್ಟಿ ಯೂರೋಸ್ ಕೊಟ್ಟಿದ್ದೆ ಅನ್ಸುತ್ತೆ, ಗೊತ್ತಿಲ್ಲ. ನೋಡೋಣ ಬನ್ನಿ ಈ ಸಲ ಎಷ್ಟಿದೆ ಅಂತ. ಗೊತ್ತಳ್ಕೊಂಡು ಹೋಗ್ತಾವನೆ ಸಸ್ಯ. ಹಲೋ, ಮಿಟ್ ಕಾರ್ಟ್ ಬಿಟ್ಟು ದಂಕ. ಮೂವತ್ತ್ಮೂರು ಯೂರೋ ಇದೆ ಟಿಕೆಟು. ಅಲ್ಲಿ ಗ್ಲೇಷಿಯರ್ ಒಂದಿದೆ, ಎಡೆಲ್ವೈಸ್ ಸ್ಪಿಟ್ಸ್ ಅಂತ. ಸೊ ಆ ಗ್ಲೇಷಿಯರು ನೋಡ್ಕೋಬೋದು. ಆಮೇಲೆ ಪೂರ್ತಿ ಈ ರೋಡ್ ಓಡಿಸೋದಕ್ಕೆ ಮೂವತ್ತ್ಮೂರು ಯೂರೋ ಟಿಕೆಟ್. ಏನು ಹೆಂಗಿದೆ ನೋಡಿ ವ್ಯೂಸು ಸ್ಟಾರ್ಟಿಂಗೆ. ಏನಿಲ್ಲಿ ವ್ಯೂ ನೋಡೋದಾ ಅಥವಾ ಗಾಡಿ ಓಡಿಸೋದಾ? ಅದು Ducati Multistrada V four V four S V four S G T. ಅಬ್ಬಬ್ಬಬ್ಬ, ಓ ಇಂಥ ಗಾಡಿ ಇಲ್ಲೇ ಗಾಡಿ ಎಕ್ಸ್ಪೀರಿಯನ್ಸು ಆಯಿತು, ಮೌಂಟೇನ್ಸು ಆಯಿತು, ಎಲ್ಲ ನೆಕ್ಸ್ಟ್ ಲೆವೆಲ್. ಕೇರ ಅಂದರೆ ಒನ್ ಕರ್ವ್ ಅಂತ, ಕರ್ವ್ ಒನ್ ಇದು.
ಮುಂದೆ ಬರೋ ಫ್ಯೂ ಕರ್ವ್ಸ್ನ ಮತ್ತೆ ಈ ಸುಂದರವಾದ ವ್ಯೂಸ್ನ ಒಂದು ಹಾಡಿನ ಜೊತೆಗೆ ಎಂಜಾಯ್ ಮಾಡ್ಕೊಂಡು ಬನ್ನಿ.
ಉರಿಸಲೇ ನಿನ್ನ ನೆನಪನು ನೀನೇ ಇಲ್ಲದ ಸಂಜೆಗೆ, ಮನಸ್ಸಲೇ ಉಳಿದ ಕವಿತೆಯ ಸಾಲು ಹೇಳಲಿ ಯಾರಿಗೆ? ನಂಗೆ ಅಲ್ಲವಾ ನೀ ನಂಗೆ ಅಲ್ಲವಾ, ಕಂಗಾಲಾಗಬೇಡ ನಾನಿಲ್ಲಿಲ್ಲವಾ. ನಂಗೆ ಅಲ್ಲವಾ ನೀ ನಂಗೆ ಅಲ್ಲವಾ, ಎಲ್ಲ ನಾಳೆ ಕೂಡ ನಿಂದೆ ಅಲ್ಲವಾ.
ಏನ್ ವ್ಯೂಸು, ಅದೇ ವ್ಯೂಸ್ ಆದ್ರೂ ಏರ್ ಏರ್ತಿದ್ದಂಗೆ ಮೇಲ್ಗಡೆ ನೆಕ್ಸ್ಟ್ ಲೆವೆಲ್ ಕಾಣ್ತಾ ಇದೆ ನೋಡಿ. ಸ್ನೋ ಪ್ಯಾಚಸ್ ಹತ್ರನೇ ಬಂದ್ಬಿಟ್ಟಿದೀವಿ ಆಲ್ಮೋಸ್ಟ್. ಓ ಹೆಂಗಿದೆ ನೋಡಿ ವಾಟರ್ ಫಾಲ್ಸ್, ಕ್ರೇಜಿ. ಇದೇ ರೋಡಲ್ಲಿ ಮುಂಚೆ ಬಂದಿದ್ರು ಅದೇ ಚಾರ್ಮಡಿ ಘಾಟ್ ಥರ ಎಷ್ಟು ಸಲ ಹೋದ್ರೂ ಅದೇ ಥರದ್ದು ಎಕ್ಸೈಟ್ಮೆಂಟ್ ಇದ್ದೇ ಇರುತ್ತೆ. Next level water falls.
ಯಾಕೋ ಈ ಮೌಂಟೇನ್ ಪಾಸ್ನ ನಿಮಗೆ ಸರಿಗ್ ತೋರ್ಸಕ್ಕೆ ಕರೆಕ್ಟ್ ಆಗಿರೋ ಟೈಮ್ ಬಂದೇ ಇಲ್ಲ ಅಂತ ಕಾಣಿಸುತ್ತೆ. ಹೋದ್ ಸಲಿ ತರ ಈ ಸಲಿನೂ ಬ್ಯಾಟ್ರಿ ಇಶ್ಯೂಸ್ ಆಗಿ ಏನು ಸರಿಗ್ ರೆಕಾರ್ಡ್ ಆಗ್ಲಿಲ್ಲ. ನಾನು ಕೂಡ ವ್ಯೂಸ್ ಎಂಜಾಯ್ ಮಾಡೋ ಫೀಲ್ಸ್ ಅಲ್ಲಿ ರೆಕಾರ್ಡಿಂಗ್ ಸ್ಟೇಟಸ್ನ ಸರಿಗ್ ಚೆಕ್ಕೆ ಮಾಡ್ಕೊಂಡ್ಲಿಲ್ಲ, ಕ್ಷಮೆ ಇರಲಿ. ಸೊ ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಗ್ರೋಸ್ ಗ್ಲೋಕ್ನರ್ದು ಹೈಯೆಸ್ಟ್ ಪಾಯಿಂಟ್ ಮಿಸ್ ಆಯಿತು. ಆಮೇಲೆ ಗೋಪ್ರೋನು ಸ್ವಲ್ಪ ಕೈ ಕೊಟ್ಟಿದೆ ಬೇರೆ ಬ್ಯಾಟ್ರಿ ಆಗಿರೋದ್ರಿಂದ. ಸೊ ಇಲ್ಲಿಗೆ ಎಂಡ್ ಮಾಡ್ತೀನಿ ವ್ಲಾಗ್ನ.
ಮುಂದಿನ ಎಪಿಸೋಡಲ್ಲಿ ಸಿಗೋಣ.